ಭಾರತದ ಇತಿಹಾಸದ ಪುಟಗಳನ್ನು ತಿರುತ್ತಾ ಹೋದರೆ ಪ್ರತಿಯೊಂದು ಕಾಲದಲ್ಲೂ ಸಮಾಜದಲ್ಲಿ ಶಾಂತಿ, ನೆಮ್ಮದಿ, ಸಮಾನತೆಯನ್ನು ಕಾಪಾಡಬೇಕು ಅಂತ ಯುದ್ಧ, ಹೋರಾಟಗಳು, ಕ್ರಾಂತಿಗಳು ನಡೆದವು. ಈಗ ಒಂದೇನು ಸಮಾಜದಲ್ಲಿ ಒಂದು ಸ್ಥಿತಿ ಇದೆ, ಅದು ಯಾವ ರೀತಿ ಸಮಾಜ ಪ್ರಗತಿಯನ್ನು ಹೊಂದುತ್ತಾ ಇದೆ ಅದನ್ನು ನೋಡಿದರೆ ಈಗ ನಾವು ಯಾವ ರೀತಿಯಾಗಿ ಕ್ರಾಂತಿ ಅಥವಾ ಹೋರಾಟವನ್ನು ಮಾಡಬೇಕು ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಕಾರಣ ಸ್ನೇಹಿತರೆ, ಈಗ ಸಮಾಜದಲ್ಲಿ ಒಂದೇನು ಆರೋಗ್ಯವಂತ ಸಮಾಜ ನಿರ್ಮಾಣ ಆಗ್ತಾ ಇಲ್ಲ. ಮನುಷ್ಯನನ್ನು ಒಂದು ಯಂತ್ರ ಅನ್ನೋ ರೀತಿಯಲ್ಲಿ ನೋಡಲಾಗ್ತಾ ಇದೆ. ಅದು ಮೊಬೈಲ್ ಆಗಿರ್ಬೋದು ಅಥವಾ ಮದ್ಯಪಾನ, ತಂಬಾಕು ಈ ಥರ, ಅಥವಾ ಹೊಲಗಳಲ್ಲಿ ಏನು ಒಂದು ಪೆಸ್ಟಿಸೈಡ್ಸ್ ಉಪಯೋಗ ಮಾಡ್ತಾ ಇದ್ದಾರೆ, ಅದರಿಂದ ಮಾನವ ಕುಲದ ಮೇಲೆ ಸಾಕಷ್ಟು ದುಷ್ಪರಿಣಾಮಗಳು ಆಗ್ತಾ ಇದ್ದಾವೆ. ನಮ್ಮ ಪ್ರಾಚೀನ ಋಷಿಮುನಿಗಳು ಯಾವ ರೀತಿ ಒಂದು ಸ ಸಮಾಜವನ್ನು ಕಟ್ಟಬೇಕು ಅಂತ ಬಯಸಿದರು, ಅಥವಾ ಮನುಷ್ಯನ ಹಿತ ಅಥವಾ ಶಾಂತಿ, ಆರೋಗ್ಯ ಎದರಲ್ಲಿ ಅಡಗಿದೆ ಅನ್ನೋದನ್ನು ಅವರು ಕಂಡುಕೊಂಡಿದ್ರು. ಅದಕ್ಕೆ ಆಮೇಲೆ ಈಗ ಪ್ರಗತಿ ಆಗ್ತಾ ಇರೋ ಒಂದು ವಿಜ್ಞಾನಕ್ಕೆ ಸಾಕಷ್ಟು ಅಂತರ ಇದೆ. ಈಗ ಆಗ್ತಾ ಇರೋ ಪ್ರಗತಿ ಮನುಷ್ಯನ ಮೇಲೆ ದುಷ್ಪರಿಣಾಮವನ್ನು ಮಾಡ್ತಾ ಇದೆ. ಅದಕ್ಕೆ ಈಗ ಪ್ರಾಚೀನ ಋಷಿ ಮುನಿಗಳು ಹೇಳಿದಂಥ ವಿಜ್ಞಾನವನ್ನು ಅರ್ಥ ಮಾಡಿಕೊಂಡು ಮನುಷ್ಯ ಅಂದರೆ ಏನು, ಮನುಷ್ಯನ ಮನಸ್ಸು, ಶರೀರ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಆ ರೀತಿ ನಮ್ಮ ಜೀವನ ಶೈಲಿಯನ್ನು ಒಂದು ಅಳವಡಿಸ್ಕೊಳ್ಬೇಕಾಗಿದೆ, ಬದಲಿ ಮಾಡ್ಕೋಬೇಕಾಗಿದೆ. ಅದಕ್ಕೆ ಯೋಗಾಸನ, ಪ್ರಾಣಾಯಾಮ, ಧ್ಯಾನಗಳು ಅಥವಾ ಒಂದು ಪಾಸಿಟಿವ್ ಥಿಂಕಿಂಗ್, ಮೊಬೈಲನ್ನು ಕಡಿಮೆ ಯೂಸ್ ಮಾಡೋದು, ಹೆಲ್ದಿ ಲೈಫ್ ಸ್ಟೈಲ್ ಅಂತ ಏನು ಹೇಳ್ತೀವಿ, ಅದು ಬಹಳನೇ ಮುಖ್ಯ ಇದೆ ಸ್ನೇಹಿತರೆ.